ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಆ ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಶಿವರಾತ್ರಿ ಹಬ್ಬದ ಲಾಗ್ನ ಸ್ಟಾರ್ಟ್ ಮಾಡೋಣ. ಮನೆಯಲ್ಲಿ ಹಬ್ಬ ಅಂದ್ರೇ ಒಂದು ಏನೋ ಒಂದು ಸಂಭ್ರಮ ಇರುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಹಬ್ಬಕ್ಕೋಸ್ಕರ ಅಂತ ಹೇಳಿ ಹೂವನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಅಂತ ಹೇಳಿ ಎಲ್ಲ ಹೂವನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಇವತ್ತು ನಮ್ಮಕ್ಕ ಬೇರೆ ಊರಿಗೆ ಹೋಗ್ತಾ ಇದ್ಲು, ಅವಳನ್ನು ಬೆಳಗ್ಗೆ ಬೇಗನೆ ಹೋದ್ಲು, ಹಾಗಾಗಿ ಅವಳನ್ನು ರೆಡಿ ಮಾಡಿ ಕಳಿಸ್ತಾ ಇದ್ವಿ. ಮನೆಯಲ್ಲಿ ಇವತ್ತು ಶಿವರಾತ್ರಿ ಅಲ್ವಾ, ಹಾಗಾಗಿ ಅವರು ಮುಂದೆ ದಿನಗಳೆಲ್ಲ ಕರ್ಕೊಂಡು ಹೋಗೋದಕ್ಕಂತ ಹೇಳಿ ಇವಾಗೇ ಕರ್ಕೊಂಡು ಹೋದರು.
ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಶಿವರಾತ್ರಿ ಇನ್ನ ಪೂಜೆ ಮಾಡಬೇಕು, ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಹಾಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಇನ್ನ ಪೂಜೆ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ಇನ್ನೂ ಆಗಲಿ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀವಿ. ಏಕೆಂದರೆ ಪೂಜೆ ಆದಮೇಲೆ ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು, ಅದಕ್ಕೋಸ್ಕರ ಅಂತ ಹೇಳಿ ಒಂದು ಸ್ವಲ್ಪ ಈಗ ನಮ್ಮ ಅಕ್ಕ ಬೇರೆ ಇನ್ನೂ ಊರಿಗೆ ಹೊಂಟಾಳಲ್ಲ, ಸೊ ಹಾಗಾಗಿ ಅವಳನ್ನೇ ಇಷ್ಟೊತ್ತು ರೆಡಿ ಮಾಡಿ ಕಳಿಸಿದ್ದಾಯಿತು. ಅವರಿಗೂ ಊರಿಗೆ ಹೋಗೋದಕ್ಕೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಅವಳು ಇವಾಗ ಬೇಗನೆ ಹೊರಟ್ಲು. ಅವರು ಹೋದ್ಮೇಲೆ ಇವಾಗ ನಾವು ಪೂಜೆನೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಮನೆಯಲ್ಲಿ ಪೂಜೆನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ ಅಂದ್ಕೊಂಡಿವಿ. ಹಾಗೆ ಇನ್ನ ಎಲ್ಲ ಅಲ್ಲಿ ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪೂಜೆಗೆಲ್ಲ. ಇನ್ನೂ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಕೊಳ್ಳೋದಿದೆ, ಅದನ್ನು ರೆಡಿ ಮಾಡಿಕೊಂಡು ಪೂಜೆನೆಲ್ಲ ಸ್ಟಾರ್ಟ್ ಮಾಡಿಕೊಂಡು ವರ್ಷಕ್ಕೊಂದ್ಸಲ ಬರುವಂಥ ಈ ಮಹಾಶಿವರಾತ್ರಿ ದಿನ ಉಪವಾಸ ಇದ್ದು ವ್ರತನ ಮಾಡಿ ನಾವು ನಮ್ಮ ಕಡೆ ಪೂಜೆನ ಮುಗಿಸ್ಕೊಂಡು 4 ಗಂಟೆ ಅನ್ನೋಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದು ನಾಷ್ಟ, ಈರುಳ್ಳಿ ಒಗ್ಗರಣೆ ಹಾಕಿರೋದು, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿರೋದು, ಇದು ಯಾವ ಐಟಮ್ಸ್ನು ತಿನ್ನಬಾರ್ದು ಇವತ್ತು. ಹಾಗಾಗಿ ಈ ನಮ್ಮದು ಉಪವಾಸ ಬಿಡೋದೇ ಸಂಜೆ ಆಗುತ್ತೆ ನಮಗೆ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಆಮೇಲೆ ನಾವು ನಮ್ಮ ಕಡೆ ಜಾಸ್ತಿ ತಿನ್ನೋದಂದರೆ ಖಜೂರಿ, ಬಾಳೆಹಣ್ಣು, ಹಾಗೆ ಗೆಣಸು, ಹಾಲು, ತುಪ್ಪ, ಈ ಥರದ ಐಟಮ್ಸ್ ಮಾತ್ರನೇ ತಿನ್ನೋದು. ಹಾಗಾಗಿ ಆಲ್ರೆಡಿ ಗೆಣಸನ್ನು ತಂದು ಇಟ್ಕೊಂಡಿದ್ದೀವಿ. ಇನ್ನು ಗೆಣಸು ಸಂಜೆ ಟೈಮ್ ಅನ್ನೋಷ್ಟರಲ್ಲಿ ಕುದಿಸ್ಕೊಳ್ತೀವಿ. ಆವಾಗ ಹಾಲು, ಗೆಣಸು, ಖಜೂರಿ, ಬಾಳೆಹಣ್ಣು ಇದಷ್ಟೇ ತಿನ್ನೋದು. ತಿಂದಮೇಲೆ ಮಧ್ಯಾಹ್ನನೇ ನಮ್ಮದು ಉಪವಾಸ ಕಂಪ್ಲೀಟ್ ಆಗುತ್ತೆ. ಅದರಲ್ಲೂ ಟೈಮಿಂಗ್ ಕೂಡ ಸಂಜೆ 6:30ರಿಂದ ನಾಳೆ ಬೆಳಗ್ಗೆ 6:30 ತನಕ ಇದೆ. ಹಾಗಾಗಿ ಈ ನಮ್ಮ ಕಡೆ ನಾವು ಅಷ್ಟೇ ಫಲಹಾರನ ತಗೊಳ್ತೀವಿ. ಈ ಬೇರೆ ಈ ಒಬ್ಬ ಒಂದೊಂದು ಕಡೆ ಅವ್ರವರು ಇಷ್ಟ ತಕ್ಕಂಗೆ ಈ ಫಲಹಾರನೇ ಮಾತ್ರ ಸೇವಿಸ್ತಾ ಇದ್ದೀವಿ. ಹಾಗಾಗಿ ಈ ಸಲ ತೀರಾ ಒಂದು ಸ್ವಲ್ಪ ಜಾಸ್ತಿ ಭಕ್ತಿಯಿಂದ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಇನ್ನೂ ಒಂದು ಸ್ವಲ್ಪ ಪೂಜೆ ಮಾಡಬೇಕು.
ನಾ ಪೂಜೆ ಮಾಡೋದಿದೆ. ಪೂಜೆ ಆದಮೇಲೆ ಮತ್ತೆ ಸಿಗ್ತೀನಿ.
ಹಬ್ಬದ ದಿನ ಪೂಜೆಗೆ ಅಂತ ಹೇಳಿ ನಾವೆಲ್ಲ ಈ ಹೂವನ್ನೆಲ್ಲ ರೆಡಿ ಮಾಡ್ಕೊಳ್ಳೋದೇ ಒಂಥರ ಚಂದ. ಹಾಗೆ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಶಿವನಿಗೆ ಪ್ರಿಯವಾದಂಥ ಎಲ್ಲ ಬಿಲ್ಪತ್ರೆ ಅದನ್ನೆಲ್ಲ ತೊಗೊಂಡು ಬಂದಿದ್ವಿ. ಅದರಲ್ಲಿ ಬೇಸಿಗೆ ಕಾಲ ಅಲ್ವಾ ಇದು, ಹಾಗಾಗಿ ಬಿಲ್ಪತ್ರೆ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ತಂದಿರೋದಲ್ಲೇ ಯಾವ್ಯಾವುದು ಚೆನ್ನಾಗಿದೆ ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಎತ್ತಿಟ್ಕೋತಾ ಇದ್ದೆ. ಅದರಲ್ಲಿ ಭಿನ್ನ ಆಗಿರುವಂಥ ಯಾವುದೇ ಒಂದು ಬಿಲ್ಪತ್ರೆನ ಶಿವನಿಗೆ ಏರಿಸಬಾರ್ದು, ಅದು ಯೋಗ್ಯ ಆಗೋ ಹಾಗಾಗಿ ಚೆನ್ನಾಗಿರೋದನ್ನು ಎತ್ತಿಟ್ಕೊಂಡು ನಾನು ಹಾಗೆ ಇಲ್ಲಿ ಪೂಜೆ ಮಾಡೋದಕ್ಕಂತ ಹೇಳಿ ಬಂದೆ. ಇನ್ನೇನು ಟೈಮ್ ಆಗಿತ್ತಲ್ಲ, ಹಾಗಾಗಿ ಪೂಜೆ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ ನಾನು ಕೂಡ. ಹಾಗೆ ಇವತ್ತಿನ ದಿನದಲ್ಲಿ ನಮಗೆ ಕುಂಭಮೇಳಕ್ಕಂತೂ ಹೋಗೋಕ್ಕಾಗ್ತಾಯಿಲ್ಲ. ಹಾಗಾಗಿ ಮಹಾಶಿವರಾತ್ರಿ ದಿನ ಮನೆಯಲ್ಲೇ ಒಂದು ನಮ್ಮ ಕೈಲಾದಷ್ಟು ಪದಾರ್ಥಗಳಿಂದ ಅಭಿಷೇಕ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆ ಮನೆಯಲ್ಲೇ ಹಾಲು, ತುಪ್ಪ, ಮೊಸರು, ಸಕ್ಕರೆ ಇದರೆಲ್ಲದಿಂದನೂ ಅಭಿಷೇಕನ ಮಾಡಿಕೊಂಡು ಇವತ್ತಿನ ಶಿವರಾತ್ರಿನ ಕಂಪ್ಲೀಟಾಗಿ ಮಾಡ್ಕೊಂಡ್ವಿ. ಹಾಗೆ ಇವತ್ತು ಯಾರೆಲ್ಲ ವ್ರತಸ್ಥರಾಗಿದ್ದೀರಾ ಅವ್ರಿಗೆಲ್ರಿಗೂ ಶಿವ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ಹಾಗೆ ನಮಗೂ ಕೂಡ ಶಿವ ಒಳ್ಳೇದು ಮಾಡಲಿ ಅಂತ ಕೇಳ್ಕೊ. ಲಾಸ್ಟ್ ಟೈಮು ನಾನು ಅಭಿಷೇಕ ಮಾಡುವಾಗ ಅರಿಶಿಣ ನೀರು ಹಾಗೂ ಕುಂಕುಮ ನೀರದ ಅಭಿಷೇಕನ ಮಾಡಿದ್ದೆ. ಆದರೆ ಈ ಸಲ ನಮಗೆ ಗೊತ್ತಾಯಿತು, ಮಹಾಶಿವರಾತ್ರಿ ದಿನ ಶಿವನಿಗೆ ಅರಿಶಿಣ ಅಭಿಷೇಕ ಹಾಗೂ ಕುಂಕುಮದ ಅಭಿಷೇಕ ಮಾಡಬಾರ್ದು ಅಂತ. ಹಾಗಾಗಿ ಈ ಸಲ ನಾನು ಕೇವಲ ನೀರು, ಹಾಲು, ತುಪ್ಪ, ಸಕ್ಕರೆ ಇದ್ರದಿಂದ ಮಾತ್ರನೇ ಅಭಿಷೇಕ ಮಾಡಿಕೊಂಡೆ. ಅದು ಏನೋ ಪುರಾಣಗಳಲ್ಲಿದೆ ಅಂತೆ. ಹಾಗಾಗಿ ನಾವು ಡೈರೆಕ್ಟಾಗಿ ಶಿವನಿಗೆ ಅರಿಶಿಣ ಕುಂಕುಮನ ಲೇಪನ ಮಾಡಬಾರ್ದು ಅಂತೆ. ಹಾಗಾಗಿ ಈ ಸಲ ಆ ಒಂದು ಅಭಿಷೇಕನ ಮಾಡಲಿಲ್ಲ. ಹಾಗೆ ಈ ಒಂದು ದಿನದಲ್ಲಿ ಶಿವನಿಗೆ ಕೆಂಪು ಹೂವು ಕೂಡ ಮುಡಿಗೇರಿಸಬಾರ್ದು ಅಂತೆ. ಹಾಗಾಗಿ ಇವತ್ತು ನಾನು ಕಣಗಿಲು ಹೂವನ್ನ ಏರಿಸಿದೆ. ಶಿವನಿಗೆ ಪ್ರಿಯವಾದಂಥ ಹೂವು ಕಣಗಿಲು ಹೂವು, ಹಾಗೆ ಎಕೆ ಗಿಡದ ಹೂವು. ಹಾಗಾಗಿ ಇವತ್ತು ಎಕೆ ಗಿಡದ ಹೂವುಗಳನ್ನು ಕೂಡ ನಾನು ಏರಿಸಿದೆ. ಹಾಗೆ ಬಿಲ್ಪತ್ರೆ ಏರಿಸೋದು ಇವತ್ತು ದಿನದಲ್ಲಿ ತುಂಬಾ ಮುಖ್ಯವಾದಂಥದ್ದು. ಶಿವನಿಗೆ ಪ್ರಿಯವಾದ ವಸ್ತುಗಳನ್ನು ಏರಿಸೋದ್ರಿಂದ ಭಗವಂತ ನಮಗೆ ಒಲಿತಾನೆ ಅನ್ನೋ ನಂಬಿಕೆ ಇದೆ. ಈ ನಾವು ಮಾಡುವ ಪ್ರಯತ್ನ ಮಾಡಿದ ಮೇಲೆ
ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಎಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ, ಮಾದೇವ ನಿನ್ನ ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿ ದಳವ.
ನಾನು ಪೂಜೆ ಮಾಡಿದಾದಮೇಲೆ ನಮ್ಮ ತಾಯಿ ಕೂಡ ಲಿಂಗ ಪೂಜೆನ ಮಾಡಿಕೊಂಡ್ರು. ಡೈಲಿ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟೋ ಹಾಗೆ ಇವತ್ತಿನ ದಿನದಲ್ಲಿ ಕೂಡ ಆ ಲಿಂಗ ಪೂಜೆನ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅಂಗೈಯಲ್ಲಿ ಸ್ವಸ್ತಿಕ್ನ ಬರ್ಕೊಂಡು ಅದ್ರ ಮೇಲೆ ಲಿಂಗನ ಇಟ್ಕೊಂಡು ಇವತ್ತಿನ ದಿನದಲ್ಲಿ ಈ ಬಿಲ್ಪತ್ರೆನ ಏರಿಸ್ಬಿಟ್ಟು ಹೂವು ವಿಭೂತಿನ ಹಚ್ಬಿಟ್ಟು ಪೂಜೆನ ಮಾಡಿಕೊಂಡ್ರು.
ಇವು ಉತ್ರಾಣಿ ಕಡ್ಡಿ ನಮ್ಮ ಕಡೆ ಈ ಶಿವರಾತ್ರಿ ದಿನ ಈ ಉತ್ರಾಣಿ ಕಡ್ಡಿನ ಬೆಳಗೋದು ಒಂದು ಪದ್ಧತಿ.
ಅಯ್ಯೋ,
ಇದರಲ್ಲಿ
ಸಿಕ್ಕಾಪಟ್ಟೆ ಮುಳ್ಳಿರ್ತಾವ, ಈಕಿ ಮಾತು ಕೇಳಿ ಹಿಡಿಬೇಡ್ರಿ ನೀವು.
ಈ ಮುಳ್ಳುಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈ ಒಂದು ಉತ್ರಾಣಿ ಕಡ್ಡಿ ಔಷಧೀಯ ಗುಣ ಆಗಿರೋದ್ರಿಂದ ಇದನ್ನ ನಾವು ಇದರಿಂದ ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ, ಏನಾದರೂ ಸಮಸ್ಯೆಗಳಿದ್ರೆ. ಹಾಗಾಗಿ ಪ್ರತಿ ವರ್ಷ ಶಿವರಾತ್ರಿ ದಿನ ಶಿವನಿಗೆ ಪ್ರಿಯವಾದಂಥ ಉತ್ರಾಣಿ ಕಡ್ಡಿ. ಈ ಉತ್ರಾಣಿ ಕಡ್ಡಿದು ಇಲ್ಲಿ ಇದು ಮುಂದ್ಗಡೆ ಬೀಜ ಅಂತ ಇರುತ್ತೆ. ಆ ಒಂದು ಕಡ್ಡಿನ ತಗೊಂಡ್ಬಿಟ್ಟು ಇದಕ್ಕೆ ಮುಂದ್ಗಡೆ ಹಳ್ಳಿನ ಸುತ್ತಿ ಇದ್ರದ್ದೆಲ್ಲ ಮುಳ್ಳುಗಳನ್ನ ಮುಂಚೆನೇ ಒಂದು ಕುಡುಗೋಲು ಅಥವಾ
ಮೈ ಕಡ್ಡಿ ರೆಡಿ.
ಕುರ್ಪಿಯಿಂದ ಕ್ಲೀನ್ ಮಾಡಿಕೊಂಡು ಇದಕ್ಕೆ ಇವಾಗ ನಾವು ಹಳ್ಳಿ ಸುತ್ಕೊಂಡು ದೀಪಾರಾಧನೆ ಮಾಡ್ತೀವಿ. ಬನ್ನಿ ತೋರಿಸ್ತೀವಿ. ಬೇಡ ಬೇಡ ಸುತ್ತು ಗಟ್ಟಿ ಬೇಷ ಅದಾವಿಲ್ಲ ಇದು ಕಡ್ಡಿ ಎಷ್ಟು ಹಳ್ಳೆ ಪಿಳ್ಳೆ ಅದಾವ ಇವು, ಗಟ್ಟಿ ನೋಡಿ ತರ್ಬೇಕಿಲ್ಲ.
ಮುಂದಿನ ತುದಿ ಚೂಟ್ಬೇಕು, ಒಂದಿಟ್ಟು ಕಿರಿ ಆದ್ರೆ ಆಗೋದಕ್ಕ ಇದು ಮಾಡ್ಬೇಕು.
ಇವು ಕೊಡ್ತೇವೆ. ಮುಂದಿನ ತುದಿ ತೆಗಿ, ಇವಕ್ಕೆನ ಮುಳ್ಳದ ನೋಡಿ, ಅವು ಮುಳ್ಳು ತೆಗಿ.
ಹಂಗೆ ಗಟ್ಟಿ ಸಿಗ್ತಾವು ಪೂರ್ತಿ ಮುಂದಿನ ಹಂಗೆ ಗಟ್ಟಿ ಇರ್ತಾವ.
ನಾವು ಪ್ರತಿ ವರ್ಷ ಈ ಉತ್ರಾಣಿ ಕಡ್ಡಿದು ದೀಪಾರಾಧನೆ ಮಾಡ್ತೀವಿ. ನಮ್ಮ ಮನೆ ಹತ್ರನೇ ಇದೆ ಇದು ಉತ್ರಾಣಿ ಕಡ್ಡಿ. ಇದು ಈ ಪ್ರತಿ ವರ್ಷ ಶಿವರಾತ್ರಿಗೆ ಬೇಕು ಅಂತ ಹೇಳಿನೇ ನಾವು ನಮ್ಮ ಮನೆ ಹತ್ರ ಈ ಉತ್ರಾಣಿ ಕಡ್ಡಿನ ಒಂದು ಗಿಡ ಅಥವಾ ಎರಡು ಗಿಡ ಬಿಟ್ಕೊಂಡೇ ಇರ್ತೀವಿ. ಯಾಕಂದರೆ ಈ ಬೇಸಿಗೆ ಕಾಲ ಅಲ್ವಾ, ಬೇಸಿಗೆ ಕಾಲದಲ್ಲಿ ಮತ್ತು ಬೇರೆ ಕಡೆ ಎಲ್ಲ ಹುಡ್ಕ್ಯಾಡ್ಕೊಂಡು ಹೋಗ್ಬೇಕಂದ್ರೆ ನಮ್ಗೆ ಆಗೋದಿಲ್ಲ. ಯಾಕಂದರೆ ಬೇಸಿಗೆ ಕಾಲದಲ್ಲಿ ಎಲ್ಲ ಆಲ್ಮೋಸ್ಟು ಎಲ್ಲ ಗಿಡಗಳು ಒಣಗಿ ಹೋಗ್ಬಿಟ್ಟಿರ್ತಾವೆ. ಮನೆ ಹತ್ತಿರ ಇದ್ದರೆ ಒಂದು ಸ್ವಲ್ಪ ಅದಕ್ಕೆ ನೀರದು ಬಿಟ್ರೆ ಒಂದು ಸ್ವಲ್ಪ ಹಸಿರಾಗಿರುತ್ತೆ. ಹಾಗಾಗಿ ಮನೆ ಹತ್ರನೇ ಒಂದೆರಡು ಗಿಡಗಳ್ನ ಬಿಟ್ಕೊಂಡ್ಬಿಟ್ಟಿರ್ತೀವಿ. ಮಳೆಗಾಲದಲ್ಲಂತೂ ತುಂಬಾ ಗಿಡಗಳು ಆಗ್ತಾವೆ ಇವು. ಬೇಸಿಗೆ ಟೈಮಲ್ಲೇ ಒಂದು ಸ್ವಲ್ಪ ಕಡಿಮೆ ಆಗ್ತಾವೆ. ಬೇಸಿಗೆ ಟೈಮಲ್ಲಿ ಮಳೆ ಇರೋದಿಲ್ಲಲ್ಲ, ಹಾಗಾಗಿ ಇವೆಲ್ಲ ಈ ಸೀಸನಲ್ಲಿ ಒಣಗಿಬಿಟ್ಟು ಇರು.
ಸಣ್ಣ ಸಣ್ಣ
ಇನ್ನೂ ಸ್ವಲ್ಪ ದಪ್ಪ ದಪ್ಪಾಗಿ ಸುತ್ತ.
ಅದೇ ಕಿರಿ ಪಾಪ.
ಒಂದು ಸ್ವಲ್ಪ ಇಲ್ಲಿ ಹೊರಗೆ ಬರುತ್ತನಾರೆ ಉರಿಬೇಕಿಲ್ಲ ಅವು, ಇಲ್ಲಾಂದ್ರೆ ಕಡ್ಡಿ ಸುಟ್ಟು ಇದು ಆಗ್ಬಿಡ್ತದ ಅದು. ಸೊ ಕತ್ಲಿದೆ ಇಲ್ಲಿ, ಬೆಳಕಿಲ್ಲ. ಅದಕ್ಕೆ ಹಳ್ಳಿಗೆ ಎಣ್ಣೆಯಲ್ಲಿ ಎದ್ಬಿಟ್ಟು ಅದನ್ನು ಈ ಥರ ದೀಪಕ್ಕೆ ಹಿಡಿದು ಆರತಿ ಮಾಡಬೇಕು. ಇದೇ ದೀಪಾರಾಧನೆ, ಉತ್ರಾಣಿ ಕಡ್ಡಿಯ ದೀಪಾರಾಧನೆ.
ಎಣ್ಣೆಲಿ ಎದ್ದಿ ಈ ಥರ ಅದನ್ನು ಹಸಿ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ದಪ್ಪ ಆಗಿದ್ರೆ ನಡೀತಿದ್ದಿಲ್ಲ. ಇವಾಗ ಅದಲ್ಲಿ ನೀವು ಹೊರಗೆ ಹೋಗುತ್ತನಾರು ಇರಬೇಕಲ್ಲ, ಕಡ್ಡಿ ಸುಳಿದು ಆಗ್ಬಿಡ್ತತಿ, ಕಡ್ಡಿದು ಆಗ್ಬಿಡ್ತತಿ ಬೇಗನೆ.
ಎಣ್ಣೆ ಹೋಗ್ತದ, ಎಣ್ಣೆ.
ನಂದು ಚಲೋ ಉರಿತವ.
ಚಲೋ ಉರಿತಾ.
ಹ್ಞೂ, ಇದೇ ಉರಿಯಾಕತ್ತದ.
ಮನೆಯಲ್ಲಿ ಪೂಜೆನ ಮುಗಿಸ್ಕೊಂಡು ದೇವರಿಗೆ ಫಲಹಾರನ ರೆಡಿ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಈ ಸಂಜೆ ಟೈಮ್ ಆಗಿತ್ತಲ್ವ, ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಜನ ಜಾಸ್ತಿ ಬಂದಿರಲಿಲ್ಲ. ಹೆಂಗೆ ಹೊತ್ತಾಗುತ್ತೋ ಆ ಒಂದು ಟೈಮಲ್ಲಿ ಜನ ಜಾಸ್ತಿ ಆಗ್ತಾರೆ. ಹಾಗೆ ನಾವು ಕೂಡ ಹೋದ್ವಿ, ಬೇಗನೆ ಮನೆಗೆ ವಾಪಸ್ ಬರಬೇಕು ಅಂತ ಹೇಳಿ. ಹಾಗೆ ದೇವಸ್ಥಾನಕ್ಕೆ ಹೋದ್ಮೇಲೆ ವ್ರತ ಬಿಡಬೇಕಾಗುತ್ತಲ್ಲ, ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗಿ ದೇವರಿಗೆಲ್ಲ ಕೈ ಮುಗಿದು ಈ ಒಂದು ಟೈಮಲ್ಲಿ ದೇವಸ್ಥಾನದೊಳಗೆ ಇರುವಂಥ ವೈಬ್ ನೋಡೋದಕ್ಕೆ ಒಂಥರ ಏನೋ ಚೆನ್ನಾಗಿರುತ್ತೆ. ಅಲ್ಲಿರೋ ಆ ಗಂಧದ ಕಡ್ಡಿ ವಾಸನೆ ಆಗಿರ್ಬೋದು, ಅಲ್ಲಿ ಹರಡಿರುವಂಥ ಗಂಧದ ಕಡ್ಡಿ. ಹಾಗೆ ನಾವು ಹೋಗಿರೋ ಟೈಮಲ್ಲಿ ಇನ್ನೂ ಅಭಿಷೇಕಕ್ಕೆ ರೆಡಿ ಮಾಡ್ಕೋತಾ ಇದ್ರು. ಈ ಶಿವರಾತ್ರಿ ದಿನ ಸಂಜೆ ಟೈಮಲ್ಲಿ ದೇವರಿಗೆ ಪೂಜೆ ಮಾಡೋದಲ್ವ, ಹಾಗಾಗಿ ಸಂಜೆ ಟೈಮಲ್ಲಿ ಪೂಜೆನ ಮಾಡಬೇಕಂತ ಹೇಳಿ ರೆಡಿ ಮಾಡ್ಕೋತಾ ಇದ್ರು.
ಮಾಡ್ತಾ ಇದೀವಿ, ಅದು ಅಮೃತ ಆಗೋದಿಲ್ಲ. ಇವತ್ತು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ 1 ವರ್ಷ 2 ವರ್ಷದ ಮಗುವಿಗೆ ಚಸ್ಮಾಗಳು ಬರಾಕತ್ತಾವು.
ಹಾಗೆ ಭೂಮಿಗೆ ಹಾಕುವಂಥ ಗೊಬ್ಬರದ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ರು.
12 ವರ್ಷ 15 ವರ್ಷದ ಮಕ್ಕಳಿಗೆ ಶುಗರ್ BP ಬರಾಕತ್ತೈತಿ.
ಅಂತಂದರೆ ಭೂಮಿಗೆ ಹಾಕೋ ಕೆಲವೊಂದು ವಿಷಕಾರಿ ಗೊಬ್ಬರಗಳಿಂದ ನಮಗೆ ಏನೆಲ್ಲ ಹಾನಿಕರ ಆಗುತ್ತೆ ಅಂತ ಹೇಳಿಬಿಟ್ಟು ತಿಳಿಸ್ಕೊಡ್ತಾ ಇದ್ರು.
30 ವರ್ಷದ ಯುವಕರಿಗೆ ನಾವು ಭೂಮಿಗೆ ವಿಷ ಉಣಿಸಿದ ಪ್ರತಿಫಲದಿಂದ ಇವತ್ತು ಅವುಗಳನ್ನು ನಾವು ಪಡೆಯಕತ್ತೀವಿ. ಅದು ಎಲ್ಲಿ ಹೋಗ್ಲಕ್ಕ ಎಲ್ಲಿ ದುಡಿಯೋದು ಯಾರಿಗೂ ಬೇಡ ಇವತ್ತಿನ ಪರಿಸ್ಥಿತಿಯಲ್ಲಿ ಸಮಾಧಾನ.
ದೇವಸ್ಥಾನಕ್ಕೆ ಬಂದೀವಿ, ದರ್ಶನ ಎಲ್ಲ ಆಯ್ತು. ಇವಾಗ ದರ್ಶನ ಮುಗಿಸ್ಕೊಂಡು ಇನ್ನೂ ಅಂತ ಅಲ್ಲಿ ಹೋಗ್ಬೇಕು ಗುಡಿಗೆ. ಆ ಗುಡಿಗೆ ಹೊಂಟೀವಿ. ನಮ್ಮ ಮಮ್ಮಿಯರ್ದು ಓಲ್ಡ್ ಫ್ಯಾಮಿಲಿ ಸಿಕ್ಕಿತ್ತು, ಅದಕ್ಕೆ ಅವ್ರ ಮಾತು ಹೇಳ್ಕೊತ ಕೂತಿದ್ರು. ಎಲ್ಲಿ ಈ ಹಬ್ಬದಿಂದಲ್ಲಿ ದೇವಸ್ಥಾನಕ್ಕೆ ಬರೋದೇ ಒಂಥರ ಖುಷಿ ಅಲ್ವಾ. ಇಲ್ಲಿ ದೇವಸ್ಥಾನದಲ್ಲಿ ವೆದರ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ಹಬ್ಬದ ಟೈಮಲ್ಲಿ ಎಲ್ರೂ ಬಂದಿರೋದನ್ನ ನೋಡೋದಕ್ಕೆ ಒಂಥರ ಖುಷಿ ಅನ್ಸುತ್ತೆ ಅಲ್ಲ, ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ. ಸೊ ನಾನು, ನಮ್ಮ ತಮ್ಮ, ನಮ್ಮ ಮಮ್ಮಿ ಎಲ್ರೂ ಸೇರ್ಕೊಂಡು
ನೋಡ್ರಿ, ನಮ್ಮ ಗುಡಿ, ನಮ್ಮ ಊರಿನ ಗುಡಿ.
ಎಲ್ಲೂ ದೇವಸ್ಥಾನಕ್ಕೆ ಬಂದೀವಿ. ಇವಾಗ ದರ್ಶನ ಮುಗಿಸ್ಕೊಂಡು ಬೇರೆ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತಿನ ಫಲಹಾರಕ್ಕಾಗಿ ಗೆಣಸು, ಗಜ್ರಿ, ದ್ರಾಕ್ಷಿ, ಬಾಳೆಹಣ್ಣು ಇದನ್ನೆಲ್ಲ ಫಲಹಾರಕ್ಕಾಗಿ ಪ್ರಸಾದವಾಗಿ ಕೊಡ್ತಾಯಿದ್ರು. ನಾವು ಕೂಡ ತೊಗೊಂಡು ಬಂದ್ವಿ. ಈ ಅಲ್ಲಿರೋ ಒಂದು ಪ್ರಸಾದನ ತಗೊಂಡು ಅದನ್ನೇ ತಿಂದ್ಬಿಟ್ಟು ನಾವು ಕೂಡ ನೀರು ಕುಡಿದು ವ್ರತಾನ ಬಿಟ್ವಿ. ಹಾಗೆ ಇವತ್ತಿನ ದಿನದಲ್ಲಿ ಯಾವುದೇ ಒಂದು ಏನೋ ಐಟಮ್ಸ್ನ ತಿನ್ನೋದಿಲ್ಲ, ಇದರಲ್ಲೇ ಈ ಐಟಮ್ಸ್ನ ತಿಂತೀವಿ. ಹಾಗೆ ಅದಾದಮೇಲೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ ನಾವು. ಅಲ್ಲಿಂದ ಆ ಒಂದು ಐಸ್ ಕ್ರೀಮ್ನ ತಿನ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಹಾಗೆ ಬರ್ತಾ ದಾರೀಲಿ ಈ ನಮ್ಮ ಎತ್ತುಗಳು ಮೊನ್ನೆ ಮಾಡಿರುವಂಥ ಒಂದು ರಾಸಿನ ತಗೊಂಡು ಊರಲ್ಲಿ ಹೋಗಿ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆವಾಗಿನ ಕಾಲದಲ್ಲಿ ಎಲ್ಲ ರಾಸಿನೂ ಎತ್ತಿನ ಗಾಡಿಯಲ್ಲೇ ಒಯ್ತಿದ್ರು, ಬಟ್ ಇವಾಗ ಯಾರೂ ಒಯ್ಯೋದಿಲ್ಲ. ಹಾಗೆ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.